ನಮಸ್ಕಾರ ಎಲ್ಲರಿಗೂ, welcome back to Reddy Paakashale YouTube ಚಾನಲ್ಗೆ. ನನ್ನ ಚಾನಲ್ನ ನೀವೇನಾದ್ರೂ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮೊದಲು ಮಾಡ್ರಿ.
ಎಸ್, ಬರೀ ಇವತ್ತು ಪನ್ನೀರ್ನ ಯಾವ ಥರ ಮಾಡೋದಂತ ಹೇಳ್ಬಿಟ್ಟು ನಿಮ್ಗೆ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಫಸ್ಟ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಇಷ್ಟ ಆದರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ನಿಮಗೆಲ್ಲ ಗೊತ್ತದ ಪ್ರೋಟೀನ್ ಒಂದು ಸಾರಿ ಪನ್ನೀರ್ ಒಂದೊಳ್ಳೆ ಪ್ರೋಟೀನ್ ಸೋರ್ಸ್ ಅಂತ ಹೇಳ್ಬಿಟ್ಟು, ಅದು ಕೂಡ ನಮಗೆ ಇವಾಗ ಅಂಗಡಿಲಿ ಏನಂತಂದ್ರೆ ಅದ್ರಲ್ಲಿ ಕೂಡ ಫೇಕ್ ಅಂತ ಗೊತ್ತಾಗ್ಯದ. ಪ್ಯೂರ್ ಹಾಲಿಂದ ಅಥವಾ ಏನೋ ಮಿಕ್ಸ್ ಮಾಡಿಬಿಟ್ಟು ಪನ್ನೀರ್ನ ರೆಡಿ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ತಿಳ್ಕೊಂಡಿರ್ಬೋದು. ಬಟ್ ನಾನು ಒಂದೆರಡು ಎಲ್ಲೋ ಒಂದೆರಡು ಕಡೆ ನಾನು ನೋಡಿದೆ ಇನ್ಸ್ಟಾಗ್ರಾಮ್ದಲ್ಲಿ. ಸೊ ಹಾಗಾಗಿ ಅವಾಗಿಂದ ನಾನು ಪನ್ನೀರ್ನ ಔಟ್ಸೈಡ್ ತರದೇ ಬಿಟ್ಬಿಟ್ಟಿದ್ದೀನಿ. ಈ ಥರ ಮನೆಯಲ್ಲೇ ಹಾಲಿಂದ, ಗಟ್ಟಿ ಹಾಲಿಂದ ನಿಮಗೆ ಸಿಗುತ್ತೆ ಔಟ್ಸೈಡಲ್ಲಿ ಪ್ಯಾಕೆಟ್ ಹಾಲು, ಫುಲ್ ಫ್ಯಾಟ್ ಇರೋಂಥ ಹಾಲನ್ನ ತಂದ್ಬಿಟ್ಟು ಈ ಥರ ಪನ್ನೀರ್ನ ನೀವು ರೆಡಿ ಮಾಡ್ಕೋಬಹುದು. ಬರೀ ಲೇಟ್ ಮಾಡೋದು ಬೇಡ, ಯಾವ ಥರ ಪನ್ನೀರ್ನ ರೆಡಿ ಮಾಡೋದು, ಅದು ಮನೆ ಒಳಗನ ಜಸ್ಟ್ ಒಂದು ಲೆಮನ್ ಇದ್ರೆ ಸಾಕು, ಪನ್ನೀರ್ ರೆಡಿ ಆಗ್ತದೆ. ಜಸ್ಟ್ ಅದು 5 ಮಿನಿಟ್ಸಲ್ಲಿ ಪನ್ನೀರ್ನ ರೆಡಿ ಮಾಡ್ಬೋದು. ರೆಡಿ ಮಾಡಿಬಿಟ್ಟು ಒಂದು ಕಾಟನ್ ಬಟ್ಟೆಲಿ ಹಾಕ್ಬಿಟ್ರು 2 ಅವರ್ಸ್ ಬಿಟ್ಟು ಕಟ್ ಮಾಡಬೇಕು ಅಷ್ಟೇ. 5 ಮಿನಿಟ್ಸಲ್ಲಿ ರೆಡಿ ಮಾಡೋಕ್ಕೆ ನಾವು ಶಾಪಲ್ಲಿ ಎಂಥದ್ದು ಫೇಕ್ ಪನ್ನೀರ್ನ ತಿಂತಿದ್ದೀವಿ. ಬಟ್ ಮನೆ ಒಳಗೆ ನಿಮ್ಮ ಕೈಯಾರೆ ಹೆಲ್ದಿಯಾಗಿ ಪನ್ನೀರ್ನ ಯಾವ ಥರ ಮಾಡೋದಂತ ನೋಡೋಣ್ರಿ. ಅದಕ್ಕಿಂತ ಮುಂಚೆ ಫಸ್ಟ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಬರೀ ತಡ ಮಾಡೋದು ಬೇಡ, ಯಾವ ಥರ ಮಾಡೋದಂತ ನೋಡ್ಕೊಂಡು ಬರೋಣ.
ಇನ್ನು ಮೊದಲನೇದಾಗಿ ಬೇಕಾಗಿರುವಂತ ಇಂಗ್ರೀಡಿಯೆಂಟ್ಸ್ ಬಂದ್ಬಿಟ್ಟು ಹಾಲು ಮತ್ತೆ ಲೆಮನ್ ಇದ್ರೆ ಸಾಕು, ಪನ್ನೀರ್ ರೆಡಿ ಆಗ್ತದ ನೋಡ್ರಿ. ಇಲ್ಲಿ ನಾನು ಗಟ್ಟಿಯಾಗಿರುವಂತ 1 ಲೀಟರ್ ಹಾಲನ್ನ ತಗೊಂಡಿದ್ದೀನಿ. ಸೊ ಮೊದಲನೇದಾಗಿ ನಾನು ಒಂದ್ ಪಾತ್ರೆಯಲ್ಲಿ ಹಾಲು ಕಾಯ್ಸಕ್ ಇಟ್ಕೊಂಡಿದ್ದೀನಿ. ಇನ್ನು ನಿಮ್ಗೆಲ್ಲ ಡೌಟ್ ಬರ್ತಿರ್ಬೋದು, ಯಾವ ತರ ಹಾಲನ್ನ ತಗೊಂಡ್ರೆ ಪನ್ನೀರ್ ಕರೆಕ್ಟಾಗಿ ನೀಟಾಗಿ ಚೆನ್ನಾಗಿ ಬರ್ತದ ಅಂತ ಹೇಳ್ಬಿಟ್ಟು. ಸೊ ಗೈಸ್, ನೀವು ಇವಾಗ ಪಾರ್ಲರಲ್ಲಿ, ಮಿಲ್ಕ್ ಪಾರ್ಲರಲ್ಲಿ ಸಿಗ್ತದ ಗಟ್ಟಿಯಾಗಿರೋ ಟೋನ್ ಮಿಲ್ಕ್ ಅಂತ ಹೇಳ್ಬಿಟ್ಟು, ಇಲ್ಲಾಂದ್ರೆ ಜಾಸ್ತಿ ಫ್ಯಾಟ್ ಇರುವಂತ ಮಿಲ್ಕ್ನ ತಗೊಂಡ್ ಬಂದ್ ಮಾಡಿದ್ರೆ ಪನ್ನೀರ್ ಬರ್ತದ. ಇನ್ನು ಅದಕ್ಕಿಂತ ಹೆಲ್ದಿಯಾಗಿ ಬೇಕು ಅಂತ ಅಂದ್ರೆ ಯಾರ ಮನೇಲಿ ಹಸುಗಳಿರ್ತಾವ ನೋಡ್ರಿ, ಒಂದ್ 10-20 ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ನೀವು ನೀರ್ ಮಿಕ್ಸ್ ಮಾಡದೇ ಇರುವಂತ ಗಟ್ಟಿ ಹಾಲನ್ನ ತಗೊಂಡ್ ಬಂದ್ರೆ ಇನ್ನೂ ಪನ್ನೀರ್ ಚೆನ್ನಾಗ್ ಬರ್ತದ ನೋಡ್ರಿ. ನೀವೇನಿಲ್ಲಿ ಹಾಲ್ ಕಾಯಿಸುವಾಗ ಕೆನೆ ಕಟ್ಟಾಕತ್ತದ ನೋಡ್ರಿ, ಹಂಗ್ ಕೆನೆ ಕಟ್ಟಕ ಬಿಡಬಾರ್ದು, ಆ ಥರ ಸ್ಟಿರ್ ಮಾಡ್ತಾನೇ ಇರ್ಬೇಕು ಹಾಲ್ನ. ಸೊ ಈ ಥರ ಸ್ಟಿರ್ ಮಾಡ್ಕೊಂಡು ಹಾಲ್ನ ಕುದಿಸ್ಕೋಬೇಕ್ರಿ. ಯಾವ ಥರ ಅಂತಂದ್ರ ಹಾಲಿಂದು ಹಸಿ ವಾಸನೆ ಹೋಗ್ಬೇಕು, ಅಲ್ಲಿವರೆಗೂ ನೀವು ಹಾಲ್ನ ಹಂಗೆ ಬಾಯ್ಲ್ ಮಾಡ್ತಾನೇ ಇರ್ಬೇಕು. ಅವಾಗ ಮಾತ್ರ ಪನ್ನೀರ್ ಚೆನ್ನಾಗ್ ಬರ್ತದ. ಇನ್ನು ನಾನಿಲ್ಲಿ ಒಂದು ಹಾಫ್ ಲೆಮನ್ನ ಮಾತ್ರ ಕಟ್ ಮಾಡ್ಕೊಂಡು ಅದ್ರೊಳಗಿರುವಂತ ಬೀಜಗಳನ್ನ ಸೆಪ್ರೇಟ್ ಮಾಡ್ಕೊಂಡು ಹಾಲಿಗೆ ಮಿಕ್ಸ್ ಮಾಡ್ದೆ ನೋಡ್ರಿ. ವಿತಿನ್ ಅ ಸೆಕೆಂಡು ಆಗಲ್ರಿ, ಮಿಲ್ಲಿ ಸೆಕೆಂಡಲ್ಲಿ ಈ ತರ ಹಾಲು ಒಡೆದ್ ಬಿಡ್ತದ ನೋಡ್ರಿ. ಸೊ ನಿಮಗ್ ಬೇಕಾಗಿರುವಂತ ಪನ್ನೀರು ಇವಾಗ ಸ್ಪೂನಲ್ಲಿ ಕಾಣಕತ್ತದ ನೋಡ್ರಿ. ಸೊ ಸ್ವಲ್ಪ ಹೊತ್ತು ಅಂದ್ರೆ ಒಂದ್ 2 ಮಿನಿಟ್ಸ್ ಆದ್ಮೇಲೆ ಗ್ಯಾಸ್ ಆಫ್ ಮಾಡ್ಬಿಟ್ರೆ ಫೈನಲಿ ಫುಲ್ ಹಾಲೆಲ್ಲ ಒಡೆದ್ಬಿಟ್ಟು ಈ ತರ ಪನ್ನೀರ್ ಕೈಗೆ ಸಿಗ್ತದ ನಿಮ್ಗೆ. ಸ್ಪೂನಿಗೆಲ್ಲ ಕಾಣಕತ್ತಿರ್ಬೋದು, ನೀವು ನೋಡ್ಬೋದು.
ಬಟ್ ಹಾಲಿಗೆ, ಚೆನ್ನಾಗಿರೋ ಹಾಲಿಗೆ ಹುಳಿ ಹಾಕೋದೇನದಲ್ರಿ ನಿಜವಾಗ್ಲೂ ಬೇಸರ ಅನ್ಸುತ್ತೆ. ಬಟ್ ನಮಗೆ ಪನ್ನೀರ್ ಬೇಕಾಗಿರೋ ಸಲುವಾಗಿ ಹಾಕ್ಲೇಬೇಕು. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದದ ಅಂತ ಹೇಳ್ಬಿಟ್ಟು ಪನ್ನೀರು. ಸೊ ಇದು ನಮಗೆ ಬೇಕಾಗಿರುವಂತ ಹೆಲ್ದಿ ಪನ್ನೀರ್. ಔಟ್ಸೈಡ್ ಏನ್ ನಾವು ತಗೊಂಡ್ ಬರ್ತೀವಲ್ರಿ, ನಿಜವಾಗ್ಲೂ ಹೆಲ್ದಿ ಇರಂಗಿಲ್ಲ. ಅವ್ರು ಏನೆಲ್ಲ ಮಿಕ್ಸ್ ಮಾಡಿರ್ತಾರಂತ ನಮ್ಗೆ ತಿಳಿದಿರಂಗಿಲ್ಲ. ಇವಾಗ ಇವಾಗ ಪನ್ನೀರಲ್ಲಿ ಕೂಡ ಫೇಕ್ ಅಂತ ಬರ್ತದ. ಸೊ ಸ್ವಲ್ಪ ಹೊತ್ತು ಆರಿದ್ಮೇಲೆ ಹಾಲು ಒಂದು 2-3 ಮಿನಿಟ್ಸ್, ಮಿನಿಮಮ್ 5 ಮಿನಿಟ್ಸ್ ಆದಮೇಲೆ ಈ ಥರ ಒಂದು ಕಾಟನ್ ಬಟ್ಟೆಗೆ ನೀರನ್ನ ಮತ್ತೆ ಪನ್ನೀರ್ನ ಸೆಪ್ರೇಟ್ ಮಾಡಿಬಿಟ್ಟು ಸ್ವಲ್ಪ ಒಂದೆರಡು ಗ್ಲಾಸ್ ವಾಟರ್ ಹಾಕ್ಬಿಟ್ಟು ಕ್ಲೀನಾಗಿ ಪನ್ನೀರ್ನ ತೊಳ್ಕೊಬೇಕು. ಯಾಕಪ್ಪ ಅಂತಂದರೆ ನಿಂಬೆ ಹಣ್ಣ ಹಿಂಡಿರ್ತೀವಿ, ಹುಳಿ ಹುಳಿ ಅದರಲ್ಲೇ ಉಳಿದ್ಬಿಟ್ಟಿರ್ತದೆ. ಸೊ ಹಾಗಾಗಿ ಒಂದೆರಡರಿಂದ 3 ಗ್ಲಾಸ್ ನೀರನ್ನ ಹಾಕೊಂಡು ಒಂದು ಅಥವಾ 2 ಬಾರಿ ಈ ಥರ ಕ್ಲೀನಾಗಿ ತೊಳ್ಕೊಂಡಾದ್ಮೇಲೆ ಸೊ ಮೇಲ್ಗಡೆ ಬಟ್ಟೆ ಎತ್ಕೊಂಡ್ಬಿಟ್ಟು ಪನ್ನೀರ್ನ ಈ ಥರ ಫುಲ್ಲು ನೀರಿಂದ ಸೆಪ್ರೇಟ್ ಮಾಡಿಬಿಟ್ರೆ ಕೆಳಗಡೆ ಏನು ನೀರು ನೋಡಾತಿರಲ್ಲ ನೀವು, ಅದನ್ನ ಚೆಲ್ಬೇಡ್ರಿ. ನೀವೇನಾದ್ರೂ ಗೋಧಿ ಹಿಟ್ಟು ಅಂದ್ರೆ ಚಪಾತಿ ಮಾಡಕ್ಕೆ ಹಿಟ್ಟು ಏನಾರ ನಾದಾಕತ್ತೀರಂದ್ರೆ ಒಬ್ವಿಯಸ್ಲಿ ನೀವು ಯೂಸ್ ಮಾಡ್ಕೋಬೋದು. Because ಅದ್ರೊಳಗೂ ಕೂಡ ಏನಾದರೂ ಅಂಶ ಇದ್ದೇ ಇರ್ತದಲ್ರಿ, ಪ್ರೋಟೀನ್ ಅಂಶ. ಸೊ ಹಾಗಾಗಿ ಇವಾಗ ಒಂದು ಕಾಟನ್ ಬಟ್ಟೆಗೆ ನಿಮ್ಗೆ ಯಾವ ಶೇಪಲ್ಲಿ ನಿಮಗೆ ಬೇಕು ನೋಡ್ರಿ, ಆ ಶೇಪಲ್ಲಿ ಈ ಥರ ತಟ್ಕೋಬೇಕು ನೋಡ್ರಿ ಅದನ್ನ. ಯಾಕಂದ್ರೆ ಇವಾಗಷ್ಟೇ ಸ್ವಲ್ಪ ಬಿಸಿ ಬಿಸಿ ಆಗಿರೋದ್ರಿಂದ ಬೇಗನೆ ಈ ಥರ ಮಾಡಿದ್ರೆ ನೀವು ಯಾವ ಶೇಪ್ ಕೊಡ್ತೀರಿ ಆ ಶೇಪಲ್ಲಿ ಅದು ಕುಂದಿರ್ತದೆ ನೋಡ್ರಿ. ಸೊ ಬಟ್ ನಾನಿಲ್ಲಿ ಸ್ಕ್ವಯರ್ ಆಗಿರ್ಬೋದು, ಇಲ್ಲ ಮತ್ತೊಂದು ಯಾವುದಾದ್ರೂ ಶೇಪಲ್ಲಿ ನೀವು ಮಾಡ್ಕೋಬೋದು. ಸೊ ನಾನಿಲ್ಲಿ ಈ ಶೇಪಲ್ಲಿ ಇದನ್ನ ರೆಡಿ ಮಾಡ್ಕೊಳತ್ತೀನಿ ನೋಡ್ರಿ. ಇನ್ನು ಇದನ್ನ ನಿಮ್ಗೆ ಎಷ್ಟು ಅವರ್ ಬಿಡಬೇಕು ಅಂತ ಡೌಟ್ ಇರ್ತದ. ಮಿನಿಮಮ್ 2+ ಅಂದ್ರೆ 2 ತಾಸ್ಗಿಂತ ಜಾಸ್ತಿನೇ ಬಿಟ್ರೆ ಇನ್ನೂ ಚೆನ್ನಾಗಿ ಬರ್ತದ ಅಂತ ಹೇಳ್ಬೋದು. ಸೊ ಮೊದಲನೇದಾಗಿ ಈ ತರ ಕರೆಕ್ಟಾಗಿ ನೀವು ನೋಡ್ರಿ, 1 ಲೀಟರ್ ಹಾಲಿಗೆ ಇಷ್ಟೇ ಪನ್ನೀರ್ ರೆಡಿ ಆಗ್ಯದ. ಸೊ ನಾವು ಹೊರಗಡೆ ಒಂದು 100-120 ರೂಪಾಯಿ ಕೊಟ್ಟು 100 ಗ್ರಾಮ್ 200 ಗ್ರಾಮ್ ತರ್ತೀವಿ. ಸೊ ಅವರು ಅದು ನಮ್ಗೆ ಫೇಕ್ ಕೊಡ್ತಾರ, ಅದ್ರಾಗ ಜಾಸ್ತಿ ನಮ್ಗೆ ಪ್ರೋಟೀನ್ ಸಿಗಂಗಿಲ್ಲ ಅಂತ ಅನಿಸ್ತದ ನನಗೆ. ಸೊ ಹಾಗಾಗಿ ನೀವು ಕೂಡ ಮನೆ ಒಳಗೆ ಈ ಥರ ಹೆಲ್ದಿಯಾಗಿ ರೆಡಿ ಮಾಡ್ಕೋರಿ. ಅದ್ರ ಮೇಲೆ ಒಂದು ಒಜ್ಜಿ ಅಂದು ಇಡ್ಬೇಕು ನೋಡ್ರಿ, ಅಂದ್ರೆ ಪನ್ನೀರ್ ಚೆನ್ನಾಗಿ ಬರ್ತದ, ಶೇಪಲ್ಲಿ ಬರ್ತದ ಅಂತ ಹೇಳ್ಬಿಟ್ಟು. ಸೊ ಆಫ್ಟರ್ 2 ಅವರ್ಸ್ ನಾನು ಇದನ್ನ ರಿಮೂವ್ ಮಾಡಿದಾಗ ಪನ್ನೀರ್ ಈ ಥರ ರೆಡಿ ಆಗ್ಯದ ನೋಡ್ರಿ. ಸಖತ್ ಅಂದ್ರೆ ಸಖತ್ ಹೆಲ್ದಿ ಆಗಿರ್ತದ್ರಿ. ಸೊ ನಾನೇನಾದ್ರೂ ಇವಾಗ ಪನ್ನೀರ್ ಯೂಸ್ ಮಾಡ್ಕೊಂಡು ಏನಾದ್ರೂ ಡಿಶಸ್ ಮಾಡ್ಬೇಕು ಅಂತ ಅನ್ಕೊಂಡ್ರೆ ಈ ತರ ಮನಿ ಒಳಗೆ ರೆಡಿ ಮಾಡ್ಕೊಂತೀನಿ ನೋಡ್ರಿ. ಸೊ ನೋಡಿದ್ರೇನೆ ನಿಜವಾಗ್ಲೂ ನಾನು ಪನ್ನೀರ್ ರೆಡಿ ಮಾಡಿದ ತಕ್ಷಣನೇ ಒಂದೆರಡು ಕ್ಯೂಬ್ಸ್ನ ಹಂಗೆ ತಿಂದ್ಬಿಡ್ತೀನಿ ರೀ, ನನಗೆ ಅಷ್ಟು ಇಷ್ಟ ಆಗ್ತದ. ಸೊ ನೀವು ಕೂಡ ಇದೇ ತರ ರೆಡಿ ಮಾಡ್ಕೋರಿ. ಈ ರೆಸಿಪಿ ಏನಾದ್ರೂ ಇಷ್ಟ ಆಗಿತ್ತು ಅಂದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ನಿಮ್ಮ ಉತ್ತರ ಕರ್ನಾಟಕದ ಹುಡುಗಿಗೆ ಸಪೋರ್ಟ್ ಕೂಡ ಮಾಡ್ರಿ ಅಂತ ಕೇಳ್ಕೊಂತೀನಿ. ಸೊ ಒಂದ್ಸತಿ ನೀವು ಕೂಡ ನಿಮ್ಮ ಮನೆಯೊಳಗೆ ಟ್ರೈ ಮಾಡ್ರಿ, ಹೆಲ್ದಿ ಆಗಿರ್ತದ. ಸೊ ಈ ತರ ಪನ್ನೀರಿಂದ ನೀವ್ ಏನಾದ್ರೂ ಮಾಡ್ಕೋಬಹುದು ನೋಡ್ರಿ. ಗ್ರೇವಿ ಆದ್ರೂ ಮಾಡ್ಕೋಬಹುದು, ನೀವು ಪರಾಟ ಆದ್ರೂ ಮಾಡ್ಕೋಬಹುದು, ನಿಮ್ಗೆ ಇಷ್ಟವಾದ ರೆಸಿಪಿನ ಮಾಡ್ಕೋಬಹುದು. ಬಾಯ್ ಬಾಯ್, ಮತ್ತೆ ಸಿಗ್ತೀನಿ ರೀ ನೆಕ್ಸ್ಟ್ ರೆಸಿಪಿಯೊಂದಿಗೆ. ಬಾಯ್.